ಪ್ರತಿದಿನ ರಾಜ್ಯಾದ್ಯಂತ, ದೇಶಾದ್ಯಂತ ಏನಾಗುತ್ತಿದೆ ಎಂಬುದನ್ನು ತಿಳಿಸುವ ಕಾರ್ಯವನ್ನು ಕನ್ನಡದ ಹಲವಾರು ನ್ಯೂಸ್ ಚಾನೆಲ್ಗಳು ತಿಳಿಸಿಕೊಡ್ತವೆ. ಹೌದು, ಕನ್ನಡದಲ್ಲಿ ಅನೇಕ ನ್ಯೂಸ್ ಚಾನೆಲ್ಗಳಿದ್ದು ಅವುಗಳಲ್ಲಿ ಬಹಳ ಫೇಮಸ್ ಆಗಿರುವ ನ್ಯೂಸ್ ಚಾನೆಲ್ಗಳಲ್ಲಿ ಒಂದು ಪಬ್ಲಿಕ್ ಟಿವಿ. ಹೌದು, ರಂಗನಾಥ್ ಅವರನ್ನು ಕರ್ನಾಟಕದ ಜನ ಪ್ರೀತಿಯಿಂದ ರಂಗಣ್ಣ ಎಂದೇ ಕರೆಯುತ್ತಿದ್ದು, ರಂಗನಾಥ್ ಅವರ ಸಾರಥ್ಯದಲ್ಲಿ ಪಬ್ಲಿಕ್ ಟಿವಿ ನಡೀತಾ ಇದೆ. ಹಾಗಾದರೆ ರಂಗನಾಥ್ ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರ ಕುಟುಂಬ ಹೇಗಿದೆ, ಪತ್ನಿ ಯಾರು, ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಇವರ ಆದಾಯ ಎಷ್ಟು, ಎಲ್ಲ ತಿಳ್ಕೊಡೋಣ ಬನ್ನಿ. HR Ranganath ಅವರು ಮೂಲತಃ ಮೈಸೂರು ಜಿಲ್ಲೆಯವರಾಗಿದ್ದು, ಇವರ ತಂದೆ ರಾಮಕೃಷ್ಣಯ್ಯ ಮತ್ತು ತಾಯಿ ಲೀಲಾ ರಾಮಕೃಷ್ಣಯ್ಯ ಅವರು. ರಂಗನಾಥ್ ಅವರ ಪತ್ನಿ ಹಾಗೂ ಮಗಳು ಜಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಬಿಟ್ಟರೆ ಇನ್ನೆಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ರಂಗಣ್ಣ ಅವರು ಶಿಕ್ಷಣ ಪಡೆದದ್ದೆಲ್ಲ ಕೂಡ ಮೈಸೂರಿನಲ್ಲೇ. ಸಮಾಜದಲ್ಲಿ ನಡೆಯುತ್ತಿರುವ ದೌರ್ಜನ್ಯವನ್ನು ತಡೆಯುವ ಸಲುವಾಗಿ ಇವರು ಮಾಧ್ಯಮದಲ್ಲಿ ಕೆಲಸ ಮಾಡಬೇಕೆಂದು ಕನಸು ಕಟ್ಟಿಕೊಂಡು ಕೆಲಸ ಹುಡುಕಿಕೊಂಡು ಬೆಂಗಳೂರಿಗೆ ಬಂದ ಇವರು ಮೊದಲಿಗೆ ಪತ್ರಕರ್ತರಾಗಿ ಕೆಲಸ ಆರಂಭಿಸಿದ್ದು ಕನ್ನಡಪ್ರಭ, ವಿಜಯ ಕರ್ನಾಟಕ ಸೇರಿದಂತೆ ಕೆಲವು ದಿನಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರೆ. ಸುವರ್ಣ ವಾಹಿನಿಯಲ್ಲಿ ಸಹ ಕೆಲಸ ಮಾಡಿದ ರಂಗಣ್ಣನವರು ನೇರ ನುಡಿ ಹಾಗೂ ಅವರ ದಿಟ್ಟ ಹೆಜ್ಜೆ ಇದ್ದಿದ್ದನ್ನು ಇದ್ದ ಹಾಗೆ ಹೇಳುವ ಸ್ವಭಾವ ಜನರಿಗೆ ಬಹಳ ಇಷ್ಟವಾಗುತ್ತೆ. ಇದರಿಂದಾಗಿ ಇವರಿಗೆ ದೊಡ್ಡ ಫ್ಯಾನ್ ಬೇಸ್ ಸಹ ಇದ್ದು ಇವರನ್ನ ಕರ್ನಾಟಕದ ಅರ್ನಾಬ್ ಗೋಸ್ವಾಮಿ ಎಂದೇ ಕರೆಯಲಾಗ್ತದೆ. ಸರಳತೆಗೆ ಹೆಸರಾಗಿರುವ ರಂಗನಾಥ್ ಅವರಿಗೆ ಜೀ ಕನ್ನಡ ವಾಹಿನಿ ದಶಕದ ಜರ್ನಲಿಸ್ಟ್ ಎಂದು ಅವಾರ್ಡ್ ನೀಡಿತು. ಜನವರಿ 26, 2012ರಂದು ಪಬ್ಲಿಕ್ ಟಿವಿ ಆರಂಭಿಸಿದರು ರಂಗನಾಥ್. ಮಕ್ಕಳಿಗಾಗಿ ಮತ್ತು ಪತ್ನಿಗಾಗಿ ಬಹಳ ಸುಂದರವಾದ ಮನೆಯನ್ನ ಕಟ್ಟಿಸಿದ್ದಾರೆ. HR Ranganath ಅವರು ಸುಮಾರು 50ರಿಂದ 100 ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ ಎಂದು ಮಾಹಿತಿಗಳು ಸಿಕ್ಕಿವೆ. ರಂಗಣ್ಣ ಅವರ ಮಗಳು ಇನ್ನೂ ಕೂಡ ಕಾಲೇಜು ವ್ಯಾಸಂಗ ಮಾಡುತ್ತಿದ್ದು, ತಂದೆಯಂತೆ ಮುಂದೆ ತಾವು ಕೂಡ ಜರ್ನಲಿಸಂ ಓದುವ ಆಸೆಯನ್ನ ಒಂದು ಸಂದರ್ಶನದಲ್ಲಿ ವ್ಯಕ್ತಪಡಿಸಿದರು. ಪ್ರಸ್ತುತ ಪಬ್ಲಿಕ್ ಟಿವಿ ಕರ್ನಾಟಕದಲ್ಲಿ ಹೆಚ್ಚು TRP ಪಡೆಯುತ್ತಿರುವ ಏಕೈಕ ಸುದ್ದಿ ಮಾಧ್ಯಮ ಎಂಬ ಹೆಗ್ಗಳಿಕೆಯನ್ನು ಗಳಿಸಿಕೊಂಡಿದ್ದು, ಇವರ ಸಾಧನೆ ಅದೆಷ್ಟೋ ಯುವಕರಿಗೆ ಸ್ಫೂರ್ತಿ ಎಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಪಬ್ಲಿಕ್ ಟಿವಿ ರಂಗನಾಥ್ ಅವರ ಬಗ್ಗೆ ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಸ್ಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗ್ತಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.